ನಮಸ್ಕಾರ, ನನ್ನ ಹೆಸರು ಶಿರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮ ತಿಳಿಸಿ ಅಂತ ಹೇಳುತ್ತಾ, ನಮ್ಮ ಚಾನಲ್ ವೇಗವಾಗಿ ಬೆಳೆಸಿ ಅಂತ ಹೇಳುತ್ತಾ, ಶ್ರೀ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ. ನಮ್ಮ ಊರು ಎಲ್ಲಿದೆಯಪ್ಪ ಅಂತಂದ್ರೆ ರಾಯಚೂರ್ಲೇಸಿ ಮೂವತ್ತೆಂಟು ಕಿಲೋಮೀಟರ್ ಆಗ್ತದ. ತೆಲಂಗಾಣ ಪ್ರದೇಶ ನಮ್ದು ಲಾಸ್ಟ್ ಬಾರ್ಡ್ರು. ರಾಯಚೂರ್ಲೇಸಿ ಮೂವತ್ತೆಂಟು ಕಿಲೋಮೀಟರ್ ಆಗ್ತದ. ಯಾದಗಿರಿ ಜಿಲ್ಲಾ ರಾಯಚೂರು ಜಿಲ್ಲಾ ಮಧ್ಯದಲ್ಲಿದ್ದೀವಿ, ಅದೇ ನಮ್ಮದು ಚೇಗುಂಟ. ಈ ಜಗನ್ಮಾತೆ ದೇವಸ್ಥಾನ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ ಅಂತ ತಿಳಿಸುತ್ತಾ ಇವತ್ತಿನ ವಿಡಿಯೋ ಮಾಡೋ ಕಾರಣವೇನಪ್ಪಾ ಅಂತಂದ್ರೆ, ಮತ್ತೊಂದು ವಿಶೇಷವಾದ ಗಿಡದ ಬಗ್ಗೆ ನಾ ತೋರಿಸ್ತಾ ಇದ್ದಿದ್ದೀನಿ. ಹಿಂದನು ಯೂಟ್ಯೂಬ್ನಾಗ ಯಾರು ತೋರಿಸಿಲ್ಲ, ಮುಂದನು ಯಾರು ತೋರ್ಸಕ್ಕಾಗಲ್ಲ ಅಂತ ಒಂದು ಗಿಡವನ್ನ ನಾ ತೋರಿಸ್ತಾ ಇದ್ದೀನಿ ಇವತ್ತು. ಈ ಗಿಡ ಯಾರು ನಿಮ್ಗೆ ತೋರ್ಸಕ್ ಚಾನ್ಸೇ ಇಲ್ಲ ಅಂತ ಒಂದು ಗಿಡನ ನಾ ತೋರಿಸ್ತಾ ಇದ್ದೀನಿ. ಅದು ಯಾವ ಗಿಡಪ್ಪ ಅಂತಂದ್ರೆ ಅಂತರಗಂಗೆ. ಅಂತರಗಂಗೆ ಅಂದ್ರೆ ಹೇಗಿರ್ತದಪ್ಪ ಅಂದ್ರೆ, ಒಂದು ಬೆಟ್ಟ ಗುಡ್ಡಗಳಾಗಿರ್ತದ, ಒಂದು ನೀರಿನ ಪ್ರದೇಶದಲ್ಲಿ ಇರ್ತದ ಈ ಅಂತರಗಂಗೆ. ಇಲ್ಲ ಐತ್ ನೋಡ್ರಿ, ಇದೇ ಅಂತರಗಂಗಿ. ಒಂದು ನೀರಿನ ಪ್ರದೇಶದಾಗಿರ್ತದ, ಒಂದು ಬೆಟ್ಟ ಗುಡ್ಡಗಳಲ್ಲಿ ಸರೋವರದಾಗಿರ್ತದ, ಒಂದು ಕೆರೆಗಳದ್ರಾಗಿರ್ತದ. ಇದು ಹೇಗಿರ್ತದಪ್ಪ ಅಂತಂದ್ರೆ ಅಂತರಗಂಗಿ ಈ ನೀರೊಳಗಡೆ ಇರ್ತದ, ಆದ್ರೆ ಭೂಮಿಯಾಗ ಬೇರ್ ಬಿಟ್ಟಿರಲ್ಲ, ನೀರಿನ ಮೇಲೆ ಇರ್ತದ ಇದು. ಹಿಂಗ ತೆಗೆದ್ರೆ ಹಿಂಗೆ ಬರ್ತದ ಇದು ನೀರಿನ ಮೇಲೆ. ಇದಕ್ಕೆ ಅಂತರ್ಗಂಗೆ ಅಂತಾರ. ಇದು ಭೂಮಿಯಾಗ ಹುಟ್ಟೋದಲ್ಲ, ನೀರಿನಾಗ ಹುಟ್ಟಿರ್ತದ ಇದು, ನೀರಾಗೆ ಬೆಳೆದಿರ್ತದ ಇದು ಅಂತರ್ಗಂಗೆ. ಈ ಅಂತರ್ಗಂಗಿನ ಯಾರು ವಿಡಿಯೋದಾಗ ತೋರಿಸೇ ಇಲ್ಲ. ನಾನು ಮಸ್ತ್ ನೋಡಿದ್ದೀನಲ್ಲ, ಯಾರು ತೋರ್ಸಕ್ಕೆ ಆಗಿಲ್ಲ ಅಂತರ್ಗಂಗೆ ಬಗ್ಗೆ. ಕೆಲವು ಮಂದಿಗೆ ಮಾಹಿತಿ ಗೊತ್ತಿಲ್ಲ ಅಂತರ್ಗಂಗೆ ಬಗ್ಗೆ. ಇದು ನೈತಾರಮೇಶ್ ದಿನ ತಂದು ಮೂರ್ನಾಲ್ಕು ದಿನ ಆಯ್ತು. ವಿಡಿಯೋ ಮಾಡ್ಬೇಕಂದ್ರೆ ಪುರ್ಸತಿಗಿಲ್ಲ. ನವರಾತ್ರಿ ಇದ್ದದಕ್ಕೆ ಅಮ್ಮನವ್ರ ಸೇವೆ ಮಾಡ್ಬೇಕು, ಬಂದು ಭಕ್ತರು ನೋಡ್ಬೇಕು ನಾನು. ಮತ್ತೆ ಈ ತರ ಎಲ್ಲ ಪ್ರೇಕ್ಷಕರಿಗೆ ಗಿಡ ಮೂಲಿಕೆಗಳನ್ನು ತೋರ್ಸ್ಬೇಕಲ್ಲ, ಹಂಗಾಗಿಬಿಟ್ಟು ತೋರ್ಸಕ್ಕಾಗಿಲ್ಲ. ಗಿಡ ಬಾಡ್ತಾ ಇದೆ, ಒಣಗ ಒಣಗಿಟ್ಟಿದ್ದೇವೆ ನಾವು, ನೆರಳಲ್ಲಿ ಒಣಗಿಸ್ಬೇಕಿದು. ಇವತ್ತ ನನಗೆ ಕಾಲಾವಕಾಶ ಸಿಕ್ಕದಕ್ಕೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ತೋರ್ಸ್ಕೊಂಡ್ ತೋರಿಸ್ತಾ ಇದ್ದೀನಿ. ಇದರ ಹೆಸರು ಅಂತರ್ಗಂಗೆ. ಇದನ್ನು ವಶೀಕರಣಕ್ಕೆ ಬರ್ತದ. ಸಾಹಿತ್ಯದೊಳಗೆ ಹಾಕಿದ್ರೆ ವಶ ಮಾಡ್ತದ, ಗಂಡ ಹೆಂಡತಿ ಒಂದು ಮಾಡ್ತದ, ಅಣ್ಣ ತಮ್ಮರು ಒಂದು ಮಾಡ್ತದ, ಇಡೀ ಫ್ಯಾಮಿಲಿ ಒಂದು ಗೂಡ್ಸಂತ ಕೆಲಸ ಮಾಡ್ತದ ಅಂತರ್ಗಂಗಿ. ಮತ್ತೇನ್ ಮಾಡ್ತದಪ್ಪ ಅಂದ್ರೆ ಹೊಟ್ಟೆ ಒಳಗಡೆ ಹಾಕಿದನ್ನು ವಶೀಕರಣ ಮಾಡ್ತದ, ಪ್ರತಿಯೊಬ್ಬರು ಒಂದು ಮಾಡಂತ ಕೆಲಸ ಮಾಡ್ತದ. ವಶೀಕರಣದ ಗಿಡ ಇದೊಂದು ಅಂತರ್ಗಂಗೆ ಅಂತ ಹೇಳಲಾಗ್ತದ. ಅದು ಅಲ್ಲದೆ ಇಲ್ಲಿ ಒಂದೈತೆ, ಇದು ವಿಷ್ಣುಕಾಂತಿ ಬೇರು. ಈ ವಿಷ್ಣುಕಾಂತಿ ಬೇರು ಪ್ರತಿಯೊಂದನ್ನು ಕೆಲಸ ಮಾಡ್ತದ. ಮಹಾ ವಿಷ್ಣುನ ಸ್ವರೂಪವಾಗಿರ್ತದ ಇದು. ಈ ಬೇರು ತಾಯ್ತಗಳು ಹಾಕಿದ್ರೆ ಜನವಶ, ಸ್ತ್ರೀ ವಶ, ಪ್ರತಿಯೊಂದು ಕೆಲಸ ಮಾಡಿ ಕೊಡ್ತದ. ಕೋರ್ಟ್ ಕಚೇರಿ ಕೆಲಸ ಮಾಡಿ ಕೊಡ್ತದ. ವಿಷ್ಣುಕಾಂತಿ ವಿಷ್ಣು ಸ್ವರೂಪವಾಗಿರ್ತದ. ವಿಷ್ಣುಕಾಂತಿ ಬೇರು ಪ್ರತಿಯೊಂದು ತಾಯಿ ತಾಯಿ ಹಾಕಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿಕೊಡ್ತದ. ಕೆಲಸವನ್ನು ಸಕ್ಸಸ್ ಮಾಡಿಕೊಡುವಂತ ಕೆಲಸ ಮಾಡಿಕೊಡ್ತದ ವಿಷ್ಣುಕಾಂತಿ. ಜನವಶ, ಸ್ತ್ರೀವಶ, ಸಕಲ ವಶ, ವ್ಯವಹಾರದ ವಶ, ಪ್ರತಿಯೊಂದು ವಶ ಮಾಡಿಕೊಡ್ತದ. ವೈರಿಗಳ ಸ್ತಂಭನ ಕೂಡ ಮಾಡಂತ ಒಂದು ಕೆಲಸ ಮಾಡ್ತದೆ ವಿಷ್ಣುಕಾಂತಿ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ವಿಷ್ಣುಕಾಂತಿಯ ಬೇರಿದು ಆ ಗಿಡನ ಅಲ್ಲೇ ಕಟ್ ಮಾಡಲಾಗಿತ್ತು. ಯಾಕಂದ್ರೆ ಎಲ್ಲಾದು ನಮ್ಮ ಕೈ ನಮ್ಮ ಬ್ಯಾಗ್ನೊಳಗೆಲ್ಲ ಗಿಡ ತರಕ್ ಹೋದ ಬೆಟ್ಟ ಗುಡದಾಗ ಜಾಗ ಸಾಗಲಾರ್ದ ಅಲ್ಲೇ ಕಟ್ ಮಾಡಿಬಿಟ್ಟಿದ್ದೀವಿ. ಬರೀ ಬೇರೊಂದು ಇಟ್ಕೊಂಡಿದ್ದೀನಿ. ವಿಷ್ಣುಕಾಂತಿ ಗಿಡದ ಬಗ್ಗೆ ಎಷ್ಟೋ ಮಂದಿ ವಿಡಿಯೋ ಮಾಡಿದ್ರಲ್ಲಿ ನೀವು ನೋಡಿರ್ತೀರಂತ ನಾನು ಅದನ್ನ ಗಿಡ ತೋರ್ಸಕ್ ಹೋಗಿಲ್ಲ. ಅದಲ್ಲದೆ ಈ ಇದೊಂದು ಅಂತರ್ಗಂಗೆ ಏನಾಯ್ತಲ್ಲ, ಅಂತರ್ಗಂಗೆ ಯಾರನ್ನ ವಿಡಿಯೋದಾಗ ತೋರಿಸಿಲ್ಲ, ನಾನೇ ಫಸ್ಟ್ ತೋರಿಸ್ತಾ ಇರೋದು. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬ ತಿಳಿಸೋ ತಿಳಿಸುವಂತ ಕೆಲಸ ಮಾಡಿ, ನಮ್ಮ ಚಾನಲ್ನ ವೇಗವಾಗಿ ಬೆಳೆಸುವಂತ ಕೆಲಸ ಮಾಡಿ. ಈ ಅಂತರಗಂಗಿ ವಶೀಕರಣಕ್ಕೆ ಹಾಕಿದ್ರೆ ತಾಯ್ತದ ಕೆಲಸ ಮಾಡ್ತದ, ಹೊಟ್ಟೆ ಒಳಗೆ ಹಾಕಿದ್ರೂ ವಶೀಕರಣ ಮಾಡ್ತದ. ಈ ವಶೀಕರಣ ಗಿಡದ ಒಂದು ಅಂತರಗಂಗೆ ಅಂತ ಹೇಳಲಕ್ಕ ಆಗ್ತದ. ಜೈ ಕಾಳಿಕ ಮಾತೆ.
ನನ್ನ ಈ ಜನುಮ ನಿನ್ನ ವರದಾನವಮ್ಮ. ಅಮ್ಮ, ನಿನಗ್ಯಾರು ಸಮ? ನನ್ನ ಜಗ ನೀನೇ ಅಮ್ಮ.